ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ಒಂದು ಬಳಗ ಅವರ ನೀವು ಯಾರನ್ನಾದ್ರೂ ವಶೀಕರಣ ಮಾಡ್ಕೋಬೇಕು ಅಂತ ಇದ್ರೆ, ಅಥವಾ ದಾಂಪತ್ಯ ಜೀವನದಲ್ಲಿ ಕಲಹ ಮೂಡಿ ಗಂಡ ಹೆಂಡತಿ ದೂರ ಆಗಿದ್ರೆ, ಅಥವಾ ವೀಕ್ಷಕರೇ ನೀವು ಇಷ್ಟಪಟ್ಟಂತ ವ್ಯಕ್ತಿ ಯಾರಾದ್ರೂ ನಿಮ್ಮಿಂದ ದೂರ ಆಗ್ತಾ ಇದ್ರೆ, ಯಾರಾದ್ರೂ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರೆ ವೀಕ್ಷಕರೇ, ಅವರ ಕೂದಲು ಏನಾದ್ರೂ ಇತ್ತು ಅಂದ್ರೆ ವೀಕ್ಷಕರೇ, ಅವರನ್ನು ಸುಲಭ ರೀತಿಯಲ್ಲಿ ಕೇವಲ ಅವರ ಕೂದಲಿಂದ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು. ಅದು ಹೇಗೆ ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನಾವು ನೀಡುವಂತ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ, ಆಸ್ತಿ ವಿಚಾರವಾಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಸಂತಾನ ಫಲ ಇಲ್ಲದೆ ಇರೋದಾಗಿರ್ಬೋದು, ಅಥವಾ ಮದುವೆಯಲ್ಲಿ ವಿಳಂಬ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಅಷ್ಟೇ ಅಲ್ಲ ವೀಕ್ಷಕರೇ, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಲಾಭ ನಷ್ಟ, ಉದ್ಯೋಗಾವಕಾಶ, ಅಷ್ಟೇ ಅಲ್ಲ ವಶೀಕರಣ, ನಿಮ್ಮಲ್ಲಿ ಏನಾದರೂ ವಾಮಾಚಾರ ಪ್ರಯೋಗಗಳು, ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗಗಳು ಅಥವಾ ಭಾನುಮತಿ ಪ್ರಯೋಗಗಳು ಏನಾದರೂ ಆಗಿತ್ತು ಅಂದ್ರೆ, ಅಥವಾ ಏನಾದರೂ ಜೀವನದಲ್ಲಿ ಏಳಿಗೆ ಕಾಣ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ, ಇಂಥ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ, ಈ ಮುಂಚೆನೆ ಹೇಳಿದಾಗೆ ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿ ಅಥವಾ ಯಾರಾದರೂ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಅಥವಾ ಅವರನ್ನ ಸುಲಭವಾಗಿ ನಿಮ್ಮ ಹತ್ರನೇ ಇರಬೇಕು, ಶಾಶ್ವತವಾಗಿ ನಿಮ್ಮ ಜೊತೆನೇ ಇರಬೇಕು ಅಂತ ಇದ್ರೆ ಅವರ ಕೂದಲಿನಿಂದ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಮೊದಲಿಗೆ ವೀಕ್ಷಕರೇ, ಮಾಡುವಂತ ದಿನ ಸಾಮಾನ್ಯ ದಿನಗಳಲ್ಲಿ ಯಾವುದೇ ದಿನ ಹೋದ್ರೂ ಮಾಡಿದ್ರು ಆಗುತ್ತೆ. ಹಾಗೆ ವೀಕ್ಷಕರೇ, ಮಾಡದಂತ ಸಂದರ್ಭದಲ್ಲಿ ವೀಕ್ಷ ಮಾಡುವಂತ ಸಂದರ್ಭದಲ್ಲಿ ಮನೋಬಲ ಅನ್ನೋದು ಸಂಪೂರ್ಣ ಸದೃಢವಾಗಿರ್ಬೇಕಾಗುತ್ತೆ. ಅಂದ್ರೆ ಮಾಡುವಂತ ಸಂದರ್ಭದಲ್ಲಿ ಅವರ ಮುಖಲಕ್ಷಣ, ಅವರ ಹೆಸರು ಮಾತ್ರ ನಿಮಗೆ ಜ್ಞಾಪಕಕ್ಕೆ ಇರಬೇಕು. ಮನಸ್ಸು ಯಾವುದೇ ಕಾರಣಕ್ಕೂ ಚಂಚಲವಾಗಿರಬಾರದು. ಮಾಡುವಂತ ದಿನ ವೀಕ್ಷಕರೇ, ಸಾಮಾನ್ಯ ದಿನಗಳಲ್ಲಿ ಯಾವುದೇ ದಿನದಲ್ಲಿ ಅದು ಮಾಡಿದ್ರೂ ಆಗುತ್ತೆ. ಹಾಗೂ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಮಾಡೋದಿದ್ರೆ ತುಂಬಾ ಪ್ರಬಲವಾಗಿರುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಮಾಡುವಂತ ಸಂದರ್ಭ ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತಾರೆ ವೀಕ್ಷಕರೇ, ಅವರು ಮಾನಸಿಕವಾಗಿ ದೈಹಿಕವಾಗಿ ದುರ್ಬಲರಾಗಿದ್ರೆ, ವೀಕ್ನೆಸ್ ಅನ್ನೋದು ಇದ್ರೆ ವೀಕ್ಷಕರೇ, ಅವರನ್ನ ನೀವು ಸುಲಭವಾಗಿ ಈ ತಂತ್ರಗಳ ಮೂಲಕ ವಶೀಕರಣ ಮಾಡ್ಕೋಬಹುದು. ನಾನಾ ರೀತಿಯ ಹೆಸರು, ರಾಶಿ, ನಕ್ಷತ್ರದ ಆಧಾರದ ಮೇಲೆ, ನಾನಾ ವ್ಯಕ್ತಿಯ ಆಧಾರದ ಮೇಲೆ ವೀಕ್ಷಕರೇ ನಾನಾ ರೀತಿಯ ಪರಿಹಾರಗಳನ್ನ ಸೂಚಿಸಬಹುದು ವೀಕ್ಷಕರೇ. ಏನಾದ್ರೂ ಮಾಡಿ ಗೊತ್ತಾಗ್ಲಿಲ್ಲ ಅಂದ್ರೆ, ಹೇಗೆ ಮಾಡೋದು ಅಂತ ಗೊತ್ತಾಗ್ಲಿಲ್ಲ, ಅಥವಾ ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತ ಇದ್ರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಮೊದಲು ಹೇಳ್ದಾಗೆ ವೀಕ್ಷಕರೇ, ಕೇವಲ ಒಂದು ಕೂದಲಿನಿಂದ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಮೊದಲಿಗೆ ವೀಕ್ಷಕರೇ, ಒಂದು ಬಟ್ಟೆ ತಗೋಬೇಕಾಗುತ್ತೆ. ಒಂದು ಬಿಳಿ ಬಟ್ಟೆಯಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಕುಂಕುಮ ಹಾಗೂ ಉಪ್ಪು, ನಂತರದಲ್ಲಿ ಕೂದಲು, ಅವರು ಬಳಕೆ ಮಾಡಿದಂತ ಕೂದಲು ಇತ್ತು ಅಂದ್ರೆ ವೀಕ್ಷಕರೇ ಈ ರೀತಿಯಲ್ಲಿ ಮೂರನ್ನು ಹಾಕಬೇಕಾಗುತ್ತೆ.
ಈ ರೀತಿಯಲ್ಲಿ ವೀಕ್ಷಕರೇ ಕುಂಕುಮ, ಕೂದಲು ಹಾಗೂ ಉಪ್ಪು ವೀಕ್ಷಕರೇ. ಅವರ ಕೂದಲಿತ್ತು ಅಂದರೆ ವೀಕ್ಷಕರೇ ಅವರನ್ನು ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು. ಇಷ್ಟೇ ವೀಕ್ಷಕರೇ, ಮೂರೇ ಮೂರು ಪದಾರ್ಥಗಳು. ಎಲ್ಲೋ ದೇವರು ಧರ್ಮ ತಿರುಗಾಡಬೇಕಾಗಿಲ್ಲ, ಎಷ್ಟೋ ನೀವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಅವರು ಸಂಪೂರ್ಣ ಕೇವಲ ಒಂದು ಅವರ ಕೂದಲಿತ್ತು ಅಂದರೆ ಸಾಕು ವೀಕ್ಷಕರೇ, ಮನೆಯಲ್ಲೇ ಕುಳಿತ ಜಾಗದಲ್ಲೇ ಅವರನ್ನು ನೀವು ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು. ಒಂದು ಬಿಳಿ ಬಟ್ಟೆಯಲ್ಲಿ ಇಷ್ಟು ಹಾಕಿ ವೀಕ್ಷಕರೇ, ದೀಪದ ಎಣ್ಣೆ ಹಾಕಿ ಸಂಪೂರ್ಣವಾಗಿ ಸುಡಬೇಕಾಗುತ್ತೆ. ಈ ರೀತಿಯಲ್ಲಿ ಇದನ್ನು ಸಂಪೂರ್ಣವಾಗಿ ಕಟ್ಟಿ ವೀಕ್ಷಕರೇ ಒಂದು ಮಡಿಕೆಯಲ್ಲಿ ಹಾಕಿ ಸುಡಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಉಪ್ಪು ಹಾಗೂ ಕೂದಲು, ಕುಂಕುಮ ಈ ರೀತಿಯಲ್ಲಿ ವೀಕ್ಷಕರೇ ಹಾಕಿ ಒಂದು ಬಿಳಿ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇದನ್ನು ವೀಕ್ಷಕ ಸಂಪೂರ್ಣವಾಗಿ ಕಟ್ಟಿ ಒಂದು ಮಣ್ಣಿನ ಮಡಿಕೆಯಲ್ಲಿ ಹಾಕಿ ಸುಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಹೇಳಿದಂಥ ಪದಾರ್ಥಗಳನ್ನು ವೀಕ್ಷಕರೇ ಉಪ್ಪು ಹಾಗೂ ಅವರ ಕೂದಲು, ಕುಂಕುಮವನ್ನು ಈ ರೀತಿಯಲ್ಲಿ ಹಾಕಿದ ನಂತರ ಸಂಪೂರ್ಣವಾಗಿ ವೀಕ್ಷಕರೇ ಒಂದು ಮಣ್ಣಿನ ಮಡಿಕೆಯಲ್ಲಿ ಹಾಕಿ ದೀಪದ ಎಣ್ಣೆಯನ್ನು ಹಾಕಿ ವೀಕ್ಷಕರೇ ಸಂಪೂರ್ಣವಾಗಿ ಸುಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಯಾರಾದರೂ ನಿಮ್ಮಿಂದ ದೂರ ಆಗಿದ್ರೆ ಅಥವಾ ಪ್ರೀತಿಸಿದವರಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಜಗಳವಾಡಿ ಸಂಪೂರ್ಣವಾಗಿ ದೂರ ಆಗ್ತಾ ಇದ್ದಾರೆ ಅಂದ್ರೆ ವೀಕ್ಷಕರೇ ಅವರ ಕೂದಲು ಏನಾದರೂ ಇದ್ರೆ ಇತ್ತು ಅಂತ ಇದ್ರೆ ವೀಕ್ಷಕರೇ ಈ ಒಂದು ಸುಲಭ ವಿಧಾನವನ್ನು ಬಳಸಿ ವೀಕ್ಷಕರೇ ಶಾಶ್ವತವಾಗಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಶಾಶ್ವತವಾಗಿ ನಿಮ್ಮ ಜೊತೆನೇ ಇರ್ತಾರೆ ವೀಕ್ಷಕರೇ. ಮಾಡಿ ನೋಡಿ, ಏನಾದರೂ ಗೊತ್ತಾಗ್ಲಿಲ್ಲ ಅಂದ್ರೆ ಅಥವಾ ಏನಾದರೂ ಕಷ್ಟ ಆಯ್ತು ಅಂತ ಇದ್ರೆ ಪರಿಹಾರ, ಅಥವಾ ಇದಕ್ಕಿಂತ ಸಮಸ್ಯೆ ಗಂಭೀರವಾಗಿತ್ತು ಅಂದ್ರೆ ಗೊತ್ತಾಗ್ಲಿಲ್ಲ ಅಂದ್ರೆ ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ ಪ್ರೀತಿಸಿ ಏನಾದರೂ ಜಗಳವಾಡಿ ದೂರ ಆಗಿದ್ರೆ ಅಥವಾ ಪ್ರೀತಿಸಿದವರು ಅಥವಾ ನಿಮ್ಮ ಮಾತು ಕೇಳ್ತಾ ಇಲ್ಲ ದೂರ ಆಗಿದ್ರೆ, ಮಕ್ಕಳಾಗಿರ್ಬೋದು, ಮನೆಯಲ್ಲಿರುವಂಥ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ವಿರುದ್ಧ ದಿಕ್ಕಿಗೆ ನಡೀತಾ ಇದ್ದಾರೆ ಅಂತ ಸಮಸ್ಯೆ ಇತ್ತು ಅಂದ್ರೆ ವೀಕ್ಷಕರೇ ಇಂಥ ಸುಲಭ ಕಾರ್ಯಗಳಿಗೆ ಬಳಸ್ಕೊಳ್ಳಿ. ಕಾರ್ಯ ಸಂಪೂರ್ಣವಾಗಿ ಪ್ರತಿಫಲವನ್ನು ನೀಡುತ್ತೆ. ಇಂಥ ಒಳ್ಳೆ ಕಾರ್ಯಕ್ಕೆ ಬಳಸ್ಕೊಳ್ಳಿ, ದುರುದ್ದೇಶಕ್ಕೆ ಬಳಸ್ಕೋಬೇಡಿ ಅಂತ ಹೇಳ್ತಾ ವೀಕ್ಷಕರೇ ಈ ಒಂದು ಕಾರ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದನ್ನು ಸಂಪೂರ್ಣವಾಗಿ ಮಾಡಿದ ನಂತರ ವೀಕ್ಷಕರೇ ಒಂದು ಸಂಪೂರ್ಣವಾಗಿ ಇದನ್ನು ಹರಿಯುವಂತ ನದಿಗೆ, ಭಸ್ಮವನ್ನು ವೀಕ್ಷಕರೇ ಹರಿಯುವಂತ ನದಿ ಅಥವಾ ಹರಿಯುವಂತ ನದಿ ಅಥವಾ ಒಂದು ಮಣ್ಣಲ್ಲಿ ಹಾಕಿ ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ, ಶಾಶ್ವತವಾಗಿ ನಿಮ್ಮ ಜೊತೆನೇ ಉಳಿತಾರೆ ವೀಕ್ಷಕರೇ. ಹೀಗೆ ವೀಕ್ಷಕರೇ, ನಾನಾ ರೀತಿಯ ಸಮಸ್ಯೆಗಳಿಂದ ಏನಾದರೂ ಅನುಭವಿಸ್ತಾ ಇದ್ರೆ ವೀಕ್ಷಕರೇ, ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.